ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel gruhiniloka. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಚಂಚಲೆಯಾದ ಶ್ರೀ ಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ನಾವು ಮಾಡ್ತಾ ಇರ್ತೀವಲ್ವ, ಇವತ್ತು ನಾನು ನಿಮಗೆ ಒಂದು ಸೀಕ್ರೆಟ್ ಆದ ಟಿಪ್ಸ್ನ ಹೇಳ್ಕೊಡ್ತೀನಿ. ಈ ಒಂದು ಕೆಲಸ ಮಾಡಿದ್ರೆ ಸಾಕು, ತಾಯಿ ಮನೆ ಬಿಟ್ಟು ಮುಂದೆ ಹೋಗೋದೇ ಇಲ್ಲ ಅಂತೆ. ಎಂದು ನಮ್ಮ ಜೊತೆ ಇರ್ತಾಳೆ. ಒಮ್ಮೆ ತಾಯಿ ನಮ್ಮ ಜೊತೆ ಇರ್ತಾಳೆ ಅಂದರೆ ನಮಗೆಲ್ಲ ರೀತಿಯಾದ ಸಕಲ ಸೌಭಾಗ್ಯಗಳು ಸಿಗುತ್ತೆ. ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಸೀಕ್ರೆಟ್ ಟಿಪ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಎಷ್ಟೋ ಜನ ಇದನ್ನು ಮಾಡ್ತಾ ಇರ್ತೀರ, ಬಟ್ ಅದೇನಾ ಅನ್ನೋದು ನಿಮ್ಗೆ ಅಷ್ಟು ಗೊತ್ತಿರೋದಿಲ್ಲ. ಅಥವಾ ಇಂದು ಯಾವತ್ತೂ ಅದನ್ನು ಮಾಡೇ ಇಲ್ಲ ಅನ್ನೋರು ಈ ಒಂದು ಕೆಲಸನ ಮಾಡಿ ಖಂಡಿತ ತಾಯಿ ಮಹಾಲಕ್ಷ್ಮಿ ಎಂದೂ ನಮ್ಮ ಮನೆಯನ್ನು ಬಿಟ್ಟು ಹೋಗೋದಿಲ್ಲ. ಚಂಚಲೆಯಾದ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಕೋಪ ಅಂತೆ. ನೀವೆಲ್ಲರಿಗೂ ಗೊತ್ತಲ್ವ, ದಂತಕಥೆಗಳ ಪ್ರಕಾರ ಶ್ರೀ ವಿಷ್ಣುವನ್ನೇ ತೊರೆದು ಭೂಲೋಕಕ್ಕೆ ಬಂದಂಥ ಲಕ್ಷ್ಮಿ ಇನ್ನು ನಾವೇನಾದರೂ ತಪ್ಪುಗಳನ್ನ ಮಾಡಿದ್ರೆ ಇನ್ನು ನಮ್ಮ ಮನೆಗಳಲ್ಲಿ ಇರ್ತಾಳ ಅಂಥ ತಾಯಿ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲೇ ಇರಿಸ್ಕೊಳ್ಳೋದಕ್ಕೆ ಒಂದು ಸಣ್ಣ ಉಪಾಯವನ್ನು ನಾವು ಮಾಡ್ಕೊಳ್ಬೋದು. ಏನಪ್ಪ ಅಂತನ್ನೋದಾದರೆ ಗಣೇಶ. ಹೌದು, ಗಣೇಶ ಒಬ್ಬ ತಾಯಿಯ ಜೊತೆಯಲ್ಲಿದ್ದರೆ ತಾಯಿ ಎಂದೂ ಮನೆಯನ್ನು ಬಿಟ್ಟು ಹೋಗೋದಿಲ್ಲ ಅಂತೆ. ಅದು ಯಾಕೆ ಅಂತೆ ಗೊತ್ತಾ? ಗಣೇಶ ತಾಯಿ ಲಕ್ಷ್ಮಿಗೆ ಹೇಳ್ತಾ ಇರ್ತಾನಂತೆ, ಅಮ್ಮ ಇವತ್ತು ಬೇಡ ನಾಳೆ ಹೋಗೋಣವಾ ಅಂತ. ಮತ್ತು ನಾಳೆ ಕೇಳಿದಾಗ ನಾಳೆ ಹೇಳ್ತಾನಂತೆ, ಅಮ್ಮ ಇವತ್ತು ಬೇಡ ನಾಳೆ ಹೋಗೋಣ ಅಂತ. ಈ ಒಂದು ಸೀಕ್ರೆಟ್ ಟಿಪ್ಸ್ನಿಂದ ತಾಯಿ ಮಹಾಲಕ್ಷ್ಮಿ ಎಂದೂ ಮನೇನ ಬಿಟ್ಟು ಹೋಗೋದಿಲ್ಲ ಅನ್ನೋ ನಂಬಿಕೆ ಇದೆ. ಎಲ್ಲರ ಮನೆಯಲ್ಲೂ ಗಣೇಶ ಇದ್ದೇ ಇರ್ತಾರಲ್ವ. ನಮ್ಮ ಮನೆಯಲ್ಲಿ ಆಗಲಿ ದೇವಸ್ಥಾನಗಳಲ್ಲಿ ಆಗಲಿ ಪ್ರಥಮ ಪೂಜೆನ ನಾವು ಗಣೇಶನಿಗೆ ಸಲ್ಲಿಸ್ಬೇಕಂದ್ರೆ ಗಣೇಶನ ವಿಗ್ರಹ, ಫೋಟೋ ಯಾವುದಾದ್ರೂ ಮನೇಲಿ ಇದ್ದೇ ಇರತ್ತೆ. ಆ ಪ್ರಕಾರ ನಾವು ಗಣೇಶನನ್ನು ಲಕ್ಷ್ಮಿಯ ಬಲಭಾಗದಲ್ಲಿ ಇರಬೇಕಂತೆ. ಅಂದರೆ ಬೇರೆ ಎಲ್ಲೆಲ್ಲೋ ನಾವು ಫೋಟೋಗಳನ್ನ ಜೋಡಿಸೋದಕ್ಕಿಂತ ತಾಯಿ ಲಕ್ಷ್ಮಿಯ ಬಲಭಾಗದಲ್ಲಿ ಗಣೇಶನನ್ನು ನಾವು ಇಡೋದ್ರಿಂದ ಲಕ್ಷ್ಮಿ ಎಂದು ಮನೆ ಬಿಟ್ಟು ಹೋಗೋದಿಲ್ಲ. ಜೊತೆಯಲ್ಲಿ ನಾವು ಮಾಡುವಂಥ ಪೂಜೆ ಶೀಘ್ರ ಫಲವನ್ನು ಕೊಡುತ್ತೆ ಮತ್ತು ಮನೆಯಲ್ಲಿ ಒಂದು ಸಮೃದ್ಧಿಯ ವಾತಾವರಣ ಇರುತ್ತೆ. ಸೊ ಆ ಪ್ರಕಾರ ದಯವಿಟ್ಟು ಶ್ರೀ ಮಹಾಲಕ್ಷ್ಮಿಯ ಬಲಭಾಗದಲ್ಲಿ ಗಣೇಶನನ್ನು ಇಟ್ಟು ಪೂಜೆ ಮಾಡಿ, ಅಥವಾ ಶ್ರೀ ಮಹಾಲಕ್ಷ್ಮಿಯ ವಿಗ್ರಹದ ಬಲಭಾಗದಲ್ಲಿ ಗಣೇಶನ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿ. ಆವಾಗ ಶ್ರೀ ಮಹಾಲಕ್ಷ್ಮಿ ಎಂದೂ ನಮ್ಮ ಮನೆಯನ್ನು ಬಿಟ್ಟು ಹೋಗೋದಿಲ್ಲ ಅಂತೆ. ತುಂಬ ಸರಳವಾದ ಪರಿಹಾರ ಅಲ್ವಾ? ದಯವಿಟ್ಟು ಎಲ್ಲರೂ ಮಾಡಿ. ಏನಿದು ತಬ್ನೈಲಲ್ಲಿ ಇದು ಮಾರ್ವಾಡಿಗಳ ಸೀಕ್ರೆಟ್ ಅಂತ ಹೇಳಿದ್ದೀರಾ ಅಂತಂದರೆ, ಯಾರೋ ಒಬ್ಬರು ಹೇಳ್ತಾಯಿದ್ರು, ಬಟ್ ನನಗೆ ಅಷ್ಟು ಕನ್ಫರ್ಮ್ ಇಲ್ಲ. ಈ ಮಾರ್ವಾಡಿಗಳು ಕೂಡ ಅಂದರೆ ನಾವು ಈ ಒಂದು ಜ್ಯುವೆಲ್ರಿ ಶಾಪ್ಗೆ ಹೋದಾಗ ನಾನೊಂದು ಎರಡು ಕಡೆ ನೋಡಿದ್ದೀನಿ, ಬಟ್ ಅದೇನಾ ರೀಸನ್ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ಅವರು ಕೂಡ ಮಹಾಲಕ್ಷ್ಮಿನ ಪೂಜೆ ಮಾಡೋದ್ರ ಜೊತೆಗೆ ಗಣೇಶನ ಪೂಜೆ ಮಾಡೇ ಮಾಡ್ತಾರಂತೆ. ಯಾಕಂದರೆ ಶ್ರೀ ಮಹಾಲಕ್ಷ್ಮಿನ ಶಾಶ್ವತವಾಗಿ ತಮ್ಮ ಅಂಗಡಿಯಲ್ಲಿ ಅಂದರೆ ವ್ಯವಹಾರದಲ್ಲಿ ಆಗಲಿ ಮನೆಯಲ್ಲಿ ಆಗಲಿ ಇರಿಸ್ಕೊಳ್ಬೇಕು ಅಥವಾ ಅವ್ರು ಮಾಡುವಂಥ ಕೆಲಸದಲ್ಲಿ ಸಕ್ಸಸ್ ಸಿಗಲೇಬೇಕು ಅನ್ನೋದಾದರೆ ಲಕ್ಷ್ಮೀ ವಿಗ್ರಹದ ಬಲಭಾಗದಲ್ಲಿ ಗಣೇಶನ ವಿಗ್ರಹವನ್ನು ಇಟ್ಟಿರ್ತಾರೆ. ಸೊ ಈ ಒಂದು ಸರಳ ಪರಿಹಾರವನ್ನು ನೀವು ಕೂಡ ಮನೆಯಲ್ಲಿ ಅಪ್ಲೈ ಮಾಡಿ, ಖಂಡಿತ ನೀವು ಲಕ್ಷ್ಮೀ ಕೃಪೆಗೆ ಪಾತ್ರರಾಗ್ತೀರಾ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿರೋ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.